ಇವಾಗ ಕಮರ್ಷಿಯಲ್ ಆಗಿ ಒಂದ್ ಕತೆ ಹೇಳ್ತೀನಿ. ಯಾರೋ ನೀನು? ಯಾರೋ ನೀನು? ದೇವ್ರು.
ಹೀಗೆ ಈಗ ಕಮರ್ಷಿಯಲ್ ಆಗಿ ಒಂದು ಕತೆ ಹೇಳ್ತೀನಿ ಅಂತ ನಾನೇ ದೇವ್ರು, ದೌಲತ್ತೆ ನನಗೆ ಅಲಂಕಾರ ಅನ್ನೋ ಮಾಸ್ ಡೈಲಾಗ್ನೊಂದಿಗೆ ಡೈರೆಕ್ಟ್ ಆಗಿ ಮಾಸ್ ಎಂಟ್ರಿ ಕೊಡ್ತಿರೋ ಇವ್ರು ಕಿರೀಟ ತೊಟ್ಟು ಫೀಲ್ಡ್ಗೆ ಇಳ್ದಿರೋ ಹೊಸ ಪ್ರತಿಭೆಗಳು. ಫಸ್ಟ್ ಲುಕ್ ಮ್ಯಾಸಿವ್ ಮಾಸ್ ಡೈಲಾಗ್ನಿಂದ ಇಡೀ ಉದ್ಯಮವೇ ಯಾರ್ರೀ ಇವ್ರು ಅಂತ ತಿರುಗಿ ನೋಡುವಂತೆ ಮಾಡಿರೋರು. ಅರೆ ಯಾಕಪ್ಪ ನೀವು ಸಿನಿಮಾ ಟ್ರೇಲರ್ನಲ್ಲಿರೋ ತರಾನೇ ಬಿಲ್ಡಪ್ ಕೊಡ್ತಿದ್ದೀರಲ್ಲ ಅಂತ ಕನ್ಫ್ಯೂಸ್ ಆದ್ರ? ನಿಜ ಹೇಳ್ಬೇಕು ಅಂದ್ರೆ ಈ ಹುಡುಗರ ಸಿನಿಮೋತ್ಸವಕ್ಕೆ ಈ ರೇಂಜ್ಗೆ ಬಿಲ್ಡಪ್ ಕೊಡ್ಲೇಬೇಕು ಕಣ್ರಿ. ಅದು ಯಾಕೆ ಅಂತ ಹೇಳ್ತೀವಿ ಕೇಳಿ.
ತುಂಬಾ ತುಂಬಾ ಬದಲಾಗಿದೆಯಾ.
ಪ್ರಕೃತಿ ಯಾವಾಗ್ಲೂ ಒಂದೇ ತರ ಇರಲ್ವಲ್ಲ ಸೋಮಣ್ಣ, ಗಾಳಿ ಮಳೆ ಬಿಸಿಲು ಚಳಿ ಅಂತೇಳಿ ಬದಲಾಗ್ತಾ ಇರತ್ತೆ. ಒಂದು ಕಾಲದಲ್ಲಿ ನಮ್ ಬಾಸ್ಕು ಹಿಂಗೆ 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 ಆಗಿತ್ತು ಕಣೆ, ನೈನ್ಟೀನ್ ನೈನ್ಟಿ ಏಟ್. ಏ
ಟ್ರೇಲರ್ನಲ್ಲಿ ಧೂಳೆಬ್ಬಿಸ್ತಿದ್ದಾರೆ Kireeta boy.
Next ಬರೋರಿಗೆ ಪಂಚ್ ಡೈಲಾಗ್ ಎಲ್ಲ ಇಲ್ರಪ್ಪ, ಬರೀ ಪಂಚೆ. ಬಾ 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 ಬಾ.
Hundred percent commercial, hundred percent entertainer.
Manja Ashok alias ದೇವ್ರನ್ನ ಹೊಡೆದ್ಬಿಟ್ಟ ಅಂತ ಜನ ಮಾತಾಡ್ಕೊಳ್ಳೋದು ನನಗಿಷ್ಟ ಇಲ್ಲ. ಮಂಜ ಅಶೋಕನ ಏರಿಯಾ ಪೂರ್ತಿ ಅಟ್ಟಾಡ್ಸ್ಕೊಂಡು ಹೊಡ್ದ, ಅದು ನಾವು ಕಣ್ಣಾರೆ ನೋಡಿದ್ವಿ ಅಂತ ಜನ ಮಾತಾಡ್ಬೇಕು.
ಟ್ರೆಂಡಿ ಕಥೆ, ಟ್ರಿಕ್ಕಿ ಸ್ಕ್ರೀನ್ ಪ್ಲೇ, ಮಾಸ್ ನಿರೂಪಣೆ.
ನಮ್ ಲೈಫಲ್ಲಿ ನಮ್ಗಿಂತ ದೊಡ್ಡ ವಿಲನ್ ಬೇರೆ ಯಾರು ಇರಲ್ಲ.
ಹೌದು, ಕಿರೀಟ ಸಿನಿಮಾ ಕಂಪ್ಲೀಟ್ ಹೊಸ ಹುಡುಗರ ಸಿನಿಮಾ ಇರಬಹುದು. ಆದ್ರೆ ಇದೊಂದು ಟ್ರೇಲರ್ ಇವ್ರು ಹೊಸಬರಲ್ಲ, ಬೇಜಾನ್ ಅನುಭವ ಇರೋರು ಅನ್ನುವಂತಿದೆ. ಕಿರೀಟ ಟ್ರೇಲರ್ ಸ್ಟಾರ್ ಸಿನಿಮಾಗಳಂತೆ ಇಂಟರ್ನೆಟ್ನಲ್ಲಿ ಟ್ರೆಂಡ್ ಸೆಟ್ ಮಾಡ್ತಿದೆ. ಅಷ್ಟರ ಮಟ್ಟಿಗೆ ಸಾಮಾನ್ಯ ಸಿನಿಪ್ರಿಯರು ಈ ಟ್ರೇಲರ್ನ ನೋಡಿ ಹುಬ್ಬೇರಿಸ್ತಿದ್ದಾರೆ. ಸಿನಿಮಾ ಯಾವಾಗ ಗುರು ಅಂತಿದ್ದಾರೆ. ಯಾಕಂದ್ರೆ ಈ ಟ್ರೇಲರ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇವೆ, ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಎದ್ದು ಕಾಣ್ತಿದೆ, ಕಥೆಯಲ್ಲಿ ಕುತೂಹಲವಿದೆ, ಸ್ಕ್ರೀನ್ ಪ್ಲೇ ಡಿಫ್ರೆಂಟ್ ಆಗಿರುವಂತೆ ಕಾಣ್ತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಾಸ್ ನಿರೂಪಣೆ ಗಮನ ಸೆಳೀತಿದೆ.
ನನ್ ದೌಲತ್ತೆ ನನ್ಗೆ ಅಲಂಕಾರ.
ಅಂದ್ಹಾಗೆ ಇಷ್ಟೆಲ್ಲ ವಿಚಾರಗಳಿಂದ ಗಮನ ಸೆಳಿತಿರೋ ಕಿರೀಟ ಸಿನಿಮಾದ ತಂಡವನ್ನ ನಿಮ್ಗೆ ಪರಿಚಯಿಸಿ ಬಿಡ್ತೀವಿ ಕೇಳಿ. ಕಿರೀಟ ಸಿನಿಮಾವನ್ನ ಡೈರೆಕ್ಟ್ ಮಾಡಿರೋದು ನವಪ್ರತಿಭೆ Kiran Chandra. B G R Pictures banner ನಡಿಯಲ್ಲಿ ಚಂದ್ರಶೇಖರ್ ಅನ್ನೋರು ನಿರ್ಮಿಸಿದ್ದಾರೆ. ಸಿಪಾಯಿ ಪರಮೇಶ್ ಛಾಯಾಗ್ರಹಣ, ಸಮೀರ್ ಕುಲಕರ್ಣಿ ಸಂಗೀತವಿದೆ.
ಕಾಪಾಡಿ.
ನನಗೆ ಅಂತ ಒಬ್ಬ ಹುಡುಗ ಇರಬೇಕಿತ್ತು ಅನ್ಸುತ್ತೆ. ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರೋನು, ನನ್ನ ಬಗ್ಗೆ ತುಂಬಾ ಕೇರ್ ತಗೊಂಡಿರೋನು.
ಕಾಪಾಡಿ.
ಅಪ್ಪ ಅಮ್ಮ ಇಲ್ದಿರೋ ಒಂಟಿ ಹುಡುಗಿ ಈ ಸೊಸೈಟಿಲಿ ಬಾಳೋದು ತುಂಬಾ ಕಷ್ಟ.
ಕಿರೀಟ ಚಿತ್ರಕ್ಕೆ ನಾಯಕನಾಗಿ Samartha ಅನ್ನೋ ಹೊಸ ಪ್ರತಿಭಾವಂತ ಕಲಾವಿದ ಕಾಣಿಸಿಕೊಂಡಿದ್ದು, ವಿಲನ್ ಆಗಿ UgrammManjunathGowda ಕಾಣಿಸಿಕೊಂಡಿದ್ದಾರೆ. ನಾಯಕಿಯಾಗಿ ಲೇಖಾಚಂದ್ರ, ದೀಪ್ತಿ ಕಾಪ್ಸೆ, ರೋಹಿಣಿ ಸಿಂಗ್ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಟ್ರೇಲರ್ನಲ್ಲಿ ಈ ಎಲ್ಲ ಕ್ಯಾರೆಕ್ಟರ್ಗಳು ಅಟ್ರಾಕ್ಟಿವ್ ಆಗಿದ್ದು ಸಿನಿಮಾದಲ್ಲೂ ಕಮಾಲ್ ಮಾಡೋ ಸೂಚನೆ ಕೊಟ್ಟಿದ್ದಾವೆ.
ಅಂದವಾಗಿರೋ ದೇಹಕ್ಕಿರೋ ಬೆಲೆ ಅಂದದಿಂದಿರೋ ಮನಸ್ಸಿಗೆ ಯಾಕಿಲ್ಲ?
ಕಾಪಾಡಿ.
ನಾನ್ ಚೆನ್ನಾಗಿದ್ರೆ ಸಾಕು, ಯಾರಿಗೇನಾದ್ರೆ ನನ್ಗೇನು ಅನ್ಕೊಳ್ಳೋ ಚೀಪ್ ಮೆಂಟಾಲಿಟಿ ಇರೋ ಪೀಪಲ್.
ನೀ ನನ್ ಜೀವ ಕಣೋ,
ನೀ ನನ್ ಪ್ರಾಣ ಕಣೋ,
ನಿನ್ ಬಿಟ್ ಬದುಕಿರೋ ಶಕ್ತಿ ನನ್ಗಿಲ್ಲ ಕಣೋ.
ನೀನ್ ನನಗ್ ಬೇಕು.
I like you.
ಅಂದಹಾಗೆ ಕಿರೀಟ ಟೀಮ್ ಇದೇ ಮೊದಲ ಬಾರಿಗೆ ತಮ್ಮ ಶ್ರಮ ಸಾಹಸದ ಬಗ್ಗೆ ಫಿಲ್ಮಿ ಫಂಡಾದೊಂದಿಗೆ ಮಾತನಾಡಿದ್ದು ಹೀಗೆ.
ಈ ಕತೆ ಮಾಡಿ ನಾಲ್ಕು ವರ್ಷ ಆಯಿತು. ಒಂದಷ್ಟು ಸೀನ್ಸ್ಗಳು ಮಾಡ್ಕೊಂಡು ತುಂಬ ಏಳೆಂಟು ವರ್ಷ ಹಳೆ ಸೀನ್ಸ್ಗಳು. ಸೊ ಬದುಕನ್ನು ಕಟ್ಕೊಳ್ಳೋ ಸಂದರ್ಭಗಳಲ್ಲಿ ನಾವೇನೇನ ಫೇಸ್ ಮಾಡಬೇಕಾಗತ್ತೆ ಈ ಸ್ವಾರ್ಥಿ ಪ್ರಪಂಚಗಳಲ್ಲಿ ಪ್ರಪಂಚದಲ್ಲಿ ನನ್ನ ಜಾತಿ, ನನ್ನ ದುಡ್ಡು ದೊಡ್ಡದು ಅಂತೇಳೋ ಜನಗಳ ನಡುವೆ ಒಬ್ಬ ಒಳ್ಳೆ ವ್ಯಕ್ತಿ ಅವ್ನ ಬದುಕನ್ನು ಕಟ್ಕೊಳ್ಳೋಕೆ ಎಷ್ಟೆಲ್ಲ ಸ್ಟ್ರಗಲ್ ಪಡ್ತಾನೆ. ಸೊ ಯಾವ್ಯಾವ ಕಿರೀಟಗಳನ್ನ ಅವ್ನು ಫೇಸ್ ಮಾಡಬೇಕಾಗತ್ತೆ, ಸೊ ಅದನ್ನು ಹೇಳೋಂಥ ಪ್ರಯತ್ನ.
ಅಂದರೆ ಕತೆ ಕೇಳ್ತಿದ್ದಂಗೆ ಪ್ರತಿಯೊಬ್ಬನ ಲೈಫು ಕಾಣೋಕ್ಕೆ ಶುರುವಾಗುತ್ತೆ ಅದು. ಈ ಸಿನಿಮಾನ ನೋಡೋ ಆಡಿಯನ್ನು ಅಶೋಕ ಅನ್ನೋ ಒಂದು ಕ್ಯಾರೆಕ್ಟರ್ನ ಕನೆಕ್ಟ್ ಆಯಿತು ಅಂದರೆ, ಸೊ ಅಶೋಕ ಹೀರೋ ಆಗಿ ಕಾಣಲ್ಲ, ನೋಡೋ ಆಡಿಯನ್ನ ಕಾಣಿಸ್ತಾ ಇರ್ತಾನೆ. ಅಂದರೆ ಅವನನ್ನು ಅವನು ನೋಡ್ತಾ ಇರ್ತಾನೆ. ಅಶೋಕ ಅನ್ನೋ ಒಂದು ಕ್ಯಾರೆಕ್ಟ್ರಲ್ಲಿ ಪ್ರತಿಯೊಬ್ಬನೂ ಅವನನ್ನು ಅವನು ಕಾಣೋದಕ್ಕೆ ಶುರು ಮಾಡ್ತಾನೆ. ಕತೆನೇ ನನಗೆ ತುಂಬ ಇಷ್ಟ ಆಗಿದ್ದು. ಬೇರೆ ಥರ ಬಿಲ್ಡಪ್ ಆಗಲಿ ಇನ್ನೊಂದಾಗಲಿ ಗ್ರಾಫಿಕ್ ಆ ಥರದ್ದೇನಿಲ್ಲ. ನಿಜ ಜೀವನ ಕಿರೀಟ, ಜೀವನದಲ್ಲಿ ಏನೇನು ನಡೆಯುತ್ತೆ ಅದು ಕಿರೀಟ ಸಿನಿಮಾದಲ್ಲಿ ಪ್ರತಿಯೊಬ್ಬನಿಗೂ ಕಾಣಿಸುತ್ತೆ. ನೋಡ್ತಾ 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 ಅವರನ್ನು ಅವರು ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಹೌದು, ಇದು ನನ್ನ ಲೈಫಲ್ಲಿ ನಡೆದಿದೆ, ಇದು ನನ್ನದೇ ಜೀವನ ಅಂತ ಅನಿಸುತ್ತೆ. ಸೊ ಅದೇ ನಾನು ಈ ಕಥೆನ ಒಪ್ಕೊಳ್ಳೋದಕ್ಕೆ ಮೇಯ್ನ್ ಕಾರಣ.
ನೆಕ್ಸ್ಟ್ ಬರೋರಿಗೆ ಪಂಚ್ ಡೈಲಾಗ್ ಎಲ್ಲ ಇಲ್ರಪ್ಪ, ಬರೀ ಪಂಚೆ. ಬಾ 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 ಬಾ.
ಕಿರೀಟ ನನಗೆ ನನ್ನ ಜೀವನದಲ್ಲಿ ಇಷ್ಟು ದಿನಗಳಲ್ಲಿ ನನಗೆ ಭಾಳಷ್ಟು ಹತ್ತಿರ ಆಗಿರುವಂಥ ಸಬ್ಜೆಕ್ಟು ಅಂತ ಹೇಳಬಲ್ಲೆ, ನನಗೊಂದು ಪಾತ್ರ ಅಂತ ಹೇಳಬಲ್ಲೆ. Because ನನಗೆ ಮೂವಿನಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಮೇಜರ್ ಕ್ಯಾರೆಕ್ಟ್ರು ಅನ್ನೋದು ಅಷ್ಟು ಅದು ಅದು ಬೇರೆ ಕಡೆ. ಆ ಥರದ್ದು ಸಿನಿಮಾಗಳು ನಾವು ಮಾಡ್ತಿದ್ದೀವಿ ಎಲ್ಲ. ಇದು ಹೆಂಗೆ ಅಂದರೆ, ನಿಮ್ಮ ಹತ್ರ ದುಡ್ಡಿದೆ, ದುಡ್ಡಿಲ್ಲ, ಸಿನಿಮಾ ಮಾಡಬೇಕು, ಕಷ್ಟ ಇದೆ, ಬಟ್ ಅದರಲ್ಲಿ ಸುಖ ಇದೆ, ಮಾಡಲೇಬೇಕು. ಅದು ಹೆಂಗಾಗ್ತಿತ್ತು ಅಂದರೆ, ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಎರಡು ಮೂಗು, ಈ ಥರದ್ದೆಲ್ಲ ಇರ್ತಕ್ಕಂಥವ್ರು ಎಲ್ಲರೂ ಜನಗಳು ಸೇರ್ತಾ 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 ಇದೊಂದು ದೊಡ್ಡ ಫ್ಯಾಮಿಲಿ ಆಗ್ತಾ ಹೋಯ್ತು ನಮ್ಮ ಕಿರೀಟದು. ಟ್ರೈಲರ್ ಲಾಂಚ್ ಆಗಿದ್ದಕ್ಕೆ ಗೊತ್ತಾಯಿತು ಕಿರೀಟ ಸಿನಿಮಾದವರು ಇಷ್ಟು ದಿನ ಏನು ಮಾಡ್ತಿದ್ರು, ಆ ಕಿರೀಟ ತಂಡ ಏನಾದರೂ ಮಾಡಿದ್ರ, ಏನಾದರೂ ಇದಂದ್ರ ಅನ್ನೋದು ಒಂದು ಟ್ರೈಲರ್ ಮೂಲಕ ಗೊತ್ತಾಯಿತು ಜನಗಳಿಗೆ. ಬಟ್ ಅದಕ್ಕಿಂತ ಮುಂಚೆ ಇಡೀ ಟೀಮ್ ಸಫರ್ ಪಟ್ಟಿದೆ.
ಕಿರೀಟ ಸಿನಿಮಾದ ಟ್ರೇಲರ್ ನೋಡ್ತಿದ್ರೆ, ಈ ಸಿನಿಮಾದ ಬಗ್ಗೆ ಚಿತ್ರತಂಡ ಹೇಳ್ತಿರೋ ವಿಶೇಷತೆಗಳ ಬಗ್ಗೆ ಕೇಳ್ತಿದ್ರೆ ಖಂಡಿತ ಈ ವರ್ಷದ ಹೊಸಬರ ಸಿನಿಮಾಗಳಲ್ಲಿ ಕಿರೀಟ ವಿಶೇಷವಾಗಿ ಗಮನ ಸೆಳೆಯೋ ಸೂಚನೆ ಸಿಗ್ತಿದೆ. ಅಂದಹಾಗೆ ಈ ಸಿನಿಮಾ ಸದ್ಯದ್ರಲ್ಲಿ ಪ್ರೇಕ್ಷಕರ ಎದುರಿಗೆ ಬರ್ಲಿದೆಯಂತೆ.
ನೀನು ಕಾಲರ್ ಎತ್ಕೊಂಡು ಓಡಾಡಿದ್ರೇನೆ ಅದೊಂದು ಕಳೆ. ಎದೇಳೋ ಮೇಲೆ.
ಇಷ್ಟು ಹೊಡೆದು ನಿನ್ ಬಾಡಿಯಲ್ಲಿ ಬ್ಲಡ್ ಸುರಿತಾ ಇದ್ರು ಏನ್ ಪೊಗರಲ್ಲಿ ನಿಂತಿದ್ಯೋ ಏನೋ ನಿನ್ ದೌಲತ್ತು.
Entertainment bureau, T V nine.
ನನ್ ದೌಲತ್ತೆ ನನ್ಗೆ ಅಲಂಕಾರ.